ಮನೆ ಬಿಟ್ಟು ಹೋಗಿದ್ರು?
ಅವರು ಒಂದು ಮೂವತ್ತಾರು ವರ್ಷದ ಹಿಂದೆ ಮು ಬೊಂಬೆಗೆ ಹೋಗಿ ಮೂವತ್ತಾರು ವರ್ಷ ಆಯಿತು.
ಹ್ಮ್ ಹ್ಮ್
ಹಾಗೇ ಒಂದು ಫಸ್ಟು ಹೋಗಿ ಒಂದು ಆರು ತಿಂಗಳಿಗೆ ನಮಗೆ ಕಾಂಟ್ಯಾಕ್ಟಲ್ಲಿ ಸಿಕ್ಕಿದ್ದರು.
ಹ್ಮ್.
ಆಮೇಲೆ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಎಲ್ಲಿ ಇದ್ದಾರೆ ಹೇಗೆ ಇದ್ದಾರಂತೂ ನಮಗೆ ಗೊತ್ತಿರಲಿಲ್ಲ.
ಹುಡುಕುವ ಪ್ರಯತ್ನ ಮಾಡಲಿಲ್ಲ?
ಹುಡುಕುವ ಪ್ರಯತ್ನ ಮಾಡಿದೆವು. ನಮ್ಮ ಮನೆ ಹತ್ರದೆಲ್ಲ ಬೊಂಬೆಯಲ್ಲೇ ಇದ್ದರಲ್ಲ, ಅವ್ರ ಹತ್ರ ಎಲ್ಲ ಕೇಳಿದೆ. ಅವ್ರು ಕೇಳುವಾಗ ಹೇಳ್ತಾರೆ, ಇವತ್ತೊಂದು ಕಡೆಯಲ್ಲಿದ್ದರೆ ಮರುದಿವಸ ಅಲ್ಲಿಲ್ಲ, ಮತ್ತೊಂದು ಕಡೆಯಲ್ಲಿ, ಹಾಗೆ ಎಲ್ಲ ಅಲೆಯುತ್ತಿದ್ದಂತೆ ಅಲ್ಲಿ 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 ಮಾನಸಿಕ ಅಸ್ವಸ್ಥದಾಗಿ. ತರಲಿಕ್ಕೆ ಹೇಳಿದರೆ, ಬರಲಿಕ್ಕೆ ಹೇಳಿದ್ರು ಸಹ ಬರ್ತೇನೆ ಅಂತ ಹೇಳುದಂತೆ, ಮರುದಿವಸ ಇಲ್ಲ ಅಲ್ಲಿ, ಹಾಗೆ ಮಾಡ್ತಿದ್ದಂತೆ. ಅದನ್ನು ನೋಡಿ ಒಂದು ಅಲ್ಲಿ ಮರಾಠಿ ಆ ಒಂದು ಮಂದಿರದಲ್ಲಿ ಎಲ್ಲ ಇದ್ದಂತೆ ಮಾನಸಿಕ ಅಸ್ವಸ್ಥ.
ಹ್ಮ್.
ಅದನ್ನು ನೋಡಿ ಒಂದು ಮರಾಠಿ ಜನಾಂಗದವರು ಅವನನ್ನು ಕೊಂಡೋಗಿ ಸಾಕಿದರು, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಸಾಕಿದ್ರು.
ನೀವು ಅಂದ್ರೆ ದೈವಕ್ಕೆ ಏನಾದ್ರು ಹರಕೆ ಇಟ್ಟಿದ್ರೆ ಬರಬೇಕು?
ಬೇರೆ ದೈವಕ್ಕೆ ನಾವು ಹುಡುಕಿ ಹುಡುಕಿ ಸಾಕಾಗಿ ಮತ್ತೇನು ಮಾಡೋದು, ತಂದೆಯವರೊಂದು ದೈವಕ್ಕೆ ಒಂದು ಕೋಲ ಕೊಡ್ತೇನೆ ಅಂತ ಹರಕೆ ಇಟ್ಟಿದ್ದರು.
ಹ್ಮ್. ಅದ್ರಲ್ಲಿ ಏನಾದ್ರು ಹೇಳಿತ್ತಾ ಹೇಗೆ?
ಹಾಂ,
ಅದರಲ್ಲಿ ಏನಾದ್ರು ಹುಡುಕಿ ಕೊಡುವಂತ?
ಹುಡುಕಿ ಕೊಡುವ ಅಂದರೆ ಹಾಗೆ ಅದೇ ಬಂದರೆ ಒಂದು ದೈವಕ್ಕೆ ಕೋಲ ಕೊಡ್ತೇನೆ ಅಂತ ಹೇಳ್ತಿದ್ರು.
ಹ್ಮ್
ಹಾಗೆ ಇಲ್ಲ, ಮೊನ್ನೆ ನಾವೊಂದು ದರ್ಶನ ಮಾಡಿ ಮಾಡಿದ್ದೆವು ಮನೆಯಲ್ಲಿ.
ಹ್ಮ್
ದರ್ಶನ ಮಾಡುವಾಗ ಹೀಗೆ ನಮ್ಮದೆಲ್ಲ ಆಗಿ ಲಾಸ್ಟಿಗೆ ಒಂದು ಅವನ ಬಗ್ಗೆ ಒಂದು ಕೇಳಿ ನೋಡುವ ಎಂತ ಅಂತ, ಮನೆ ಮನೆ ಮನೆಯದೇ ದೈವ ಅಲ್ಲ, ಕೇಳಿ ನೋಡುವ ಅಂತ ಒಂದು ಕೇಳುವಾಗ ಇದ್ದಾನೆ, ಜೀವಂತ ಇದ್ದಾನೆ ಅಂತ ಬಂತು.
ಹ್ಮ್ ಹ್ಮ್. ಯಾರು ಮಂತ್ರದೇವತೆ ಅದು?
ಮಂತ್ರದೇವತೆ
ಎಂತ ಅಂತ ಹೇಳಿದ್ರು ಒಂದು ವರ್ಷದೊಳಗೆ?
ಒಂದು ವರ್ಷದಂತ ಇಲ್ಲ, ಮಂತ್ರದೇವತೆ ಅದಕ್ಕೆ ಅವ ಮಂತ್ರದೇವತೆ ಇದ್ದಾನೆ ಅಂತ ನುಡಿ ಕೊಟ್ಟಿತ್ತಲ್ಲ, ಅದಕ್ಕೆ ನಾವು ನಾವು ಹೇಳಿದ್ವಿ, ಇದ್ದರೆ ನಮಗೇನು ಮಾಡಲಿಕ್ಕಿಲ್ಲ, ನಿನಗೆ ತರಿಸಲಿಕ್ಕೆ ಆಗುದಿಲ್ವ ಅಂತ, ನಿಮಗೆ ತರಿಸಲಿಕ್ಕೆ ಆಗುದಿಲ್ವ, ತರಿಸುವುದಾದರೆ ಬಾ, ಮುಂದಿನ ಕಾರ್ಯಗಳನ್ನೆಲ್ಲ ನಿನ್ನ ಅವನ ಕೈಯಲ್ಲೇ ನಾವು ಮಾಡಿಸ್ತೇವೆ ಅಂತ ನಾವು ಕೈ ಮುಗಿದೆವು.
ಹ್ಮ್ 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 ಹ್ಮ್
ಅದಕ್ಕೆ ದೈವ ಅಪ್ಪಣೆ ಕೊಟ್ಟಿತ್ತು, ನಾನು ತರಿಸಿ ಕೊಡುತ್ತೇನೆ, ಅವನ ಕೈಯಿಂದಲೇ ನನಗೆ ಮುಂದಿನ ದರ್ಶನ ಎಲ್ಲ ಮಾಡಿಸಿ ಕೊಡಬೇಕು ಆಯ್ತಂತ ನಾವು ಒಪ್ಪಿಗೆ ಕೊಟ್ಟೆವು. ಅದಾದ ಮೇಲೆ ಒಂದು ವಾರದಲ್ಲಿ ಅವನ ಸುಳಿವು ಸಿಕ್ಕಿತು, ಹೀಗೆ ಹೀಗೆ ಇದ್ದಾನೆ ಅಂತ. ಇದು ಸಮೀಪದ ಕುಪ್ಪೆಟ್ಟು ಬರ್ಕೇಣಿಯಲ್ಲಿ ಬ್ರಹ್ಮಕಲಶದ ಸಮಯದಲ್ಲಿ ಅಲ್ಲಿ ಸಹ ದೈವಶಕ್ತಿಯೇ ಆ ಆ ಜಾಗದಲ್ಲಿ ನಮಗೆ ಸುಳಿವು ಸಿಕ್ಕಿತ್ತು. ಹೀಗೆ ಹೀಗೆ ಇದ್ದಾನೆ ನಿನ್ನ ಅಣ್ಣ ಅಂತ ಒಬ್ಬರು ಪರಿಚಯದವರು ನ್ಯೂಸ್ ಕೊಟ್ಟರು. ಹಾಗೆ ಹೋಗಿ ಅಣ್ಣ ಕಾಂಟ್ಯಾಕ್ಟ್ ಎಲ್ಲ ತಕೊಳ್ಳಿ ಅವರು ಹೋಗಿ ಅಲ್ಲಿ ಹುಡುಕಿದ್ರು. ಹುಡುಕುವಾಗ ಅಲ್ಲಿ ಒಂದು ಹೋಟ್ಲಲ್ಲಿ ಅವರದ್ದೇ ಸಾಕಿದವರ ಮಗನ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದ.
ನೀವು ಹೋಗುವಾಗ ಅವರಿಗೆ ಪರಿಚಯ ಸಿಕ್ಕಿತ್ತ ನಿಮ್ಗೆ?
ಹಾಂ, ಹೋಗುವಾಗ ಈಗ ನೈಂಟಿ ಪರ್ಸೆಂಟ್ ಸರಿಯಾಗಿದ್ದಾನೆ, ಮೊದಲಿಗಿಂತ ನೈಂಟಿ ಪರ್ಸೆಂಟ್ ಈಗ ಕರೆಕ್ಟ್ ಆಗಿದ್ದಾನೆ.
ಹ್ಮ್
ಹೋಗ್ತಾ ಅವನು ಒಬ್ಬ ಬರುವಾಗ ಅವನನ್ನು ಅಷ್ಟು ಇದು ಮಾಡಿ ಕಳಿಸಿದ್ದು, ಡ್ರೈವರ್ ಕಂಡಕ್ಟ್ರ್ ಹತ್ರ ಹಣ ಕೊಟ್ಟು ಎಲ್ಲಿ ಇಳಿಬಾರದು, ಇಳಿದರೆ ಮತ್ತೆ ವಾಪಸ್ ಬಸ್ ಹತ್ತುದಿಲ್ಲ ಅಂತ ಹಾಗೆ ಮಾಡ್ತಿದ್ದ.
ಹ್ಮ್ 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 ಹ್ಮ್
ಡ್ರೈವರ್ ಕಂಡಕ್ಟರ್ ಹತ್ರ ಹಣ ಕೊಟ್ಟು ಅವನನ್ನು ಎಲ್ಲಿ ಇಳಿಸಬೇಡ, ಸೇಫಾಗಿ ಮೂಡುಬಿದ್ರೆಯಲ್ಲಿ ಇಳಿಸು, ಅಲ್ಲಿ ಜನ ರೆಡಿ ಇದ್ದಾರೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಕಳಿಸಿದ್ದು.
ಹ್ಮ್.
ಆದರೆ ವಾಪಸ್ ಹೋಗುವಾಗ ಒಬ್ಬನೇ ಹೋದ, ಅವರ ಮನೆಗೇ ಹೋದಂತೆ ಒಬ್ಬನೇ, ಅಷ್ಟು ಇದಾಗಿದ್ದಾನೆ ಈಗ.
ಹ್ಮ್. ದರ್ಶನ ಸೇವೆಯಲ್ಲಿ ಆ, ಪಾಲ್ಗೊಂಡ್ರು.
ದರ್ಶನ ಸೇವೆಯಲ್ಲಿ ಪಾಲ್ಗೊಂಡು ಎಲ್ಲ ಕಾರ್ಯಗಳನ್ನೆಲ್ಲ ಮಾಡಿ ಆಮೇಲೆ ವಾಪಸ್ಸು ಆ ದನಿಯವರು ಫೋನ್ ಮಾಡಿದರು, ಅಲ್ಲಿ ಅವನು ಬರಲಿ, ಬೇಕಾದರೆ ನಾನು ಕಳಿಸಿಕೊಡ್ತೇನೆ ಅಂತ. ಅಲ್ಲಿ ಸಹ ಜನ ಇಲ್ಲಂತೆ ಅವರ ಹೋಟ್ಲಲ್ಲಿ, ಕಳಿಸಿಕೊಡಿ, ನಾನು ಬೇಕಾದರೆ ನಾನು ಕಳಿಸ್ತೇನೆ ಅಂತ ಫೋನ್ ಮಾಡಿದ್ದು.
ನಿಮ್ಮ ಅಮ್ಮನಿಗೆ ಎಷ್ಟು ಖುಷಿ ಆಗ್ಬೋದು ಅಂದ್ರೆ ಎಂಬತ್ತು ವರ್ಷದ ನಂತರ ತಾಯಿ.
ಅಮ್ಮ ಅಮ್ಮನಿಗೆ ಎಲ್ಲಕ್ಕಿಂತ ಅಮ್ಮನಿಗೆ ಅಮ್ಮ ಮೊದಲೇ ಹೇಳ್ತಿದ್ರು, ನಾನು ಸಾಯುವ ಮೊದಲೊಮ್ಮೆ ನನ್ನ ಕಣ್ಣಲ್ಲಿ ನೋಡಿದರೆ ಆಗ್ಬೋದಿತ್ತಂತ. ಹಾಗೆಯೇ ಆಯಿತು, ಅದು ಮಸ್ತ್ ಖುಷಿಯಾಯಿತು ನಮಗೆ.
ಈಗ ಇದೊಂದು ದೈವದ ಪವಾಡ ಅಂತಲೇ ಹೇಳ್ಬೋದು. ಪ್ರತಿ ಸಲ ಒಂದು ತುಳುನಾಡು ತುಳುನಾಡಿನಲ್ಲಿ ಇಂಥ ಪವಾಡಗಳು ನಡೀತದೆ.
ಹೌದು,
ಈ ಬಗ್ಗೆ ಏನು ಹೇಳ್ತೀರಿ, ಈ ಪವಾಡದ ಬಗ್ಗೆ?
ಪವಾಡದ ಬಗ್ಗೆ ನಾವು ಆದರೆ ಹೇಳುವುದು ಏನಿಲ್ಲ. ನಾವು ಈಗ ಒಂದು ಹರಕೆ ಹೊತ್ತರೆ ನಾವು ಸಹ ಅದರೊಟ್ಟಿಗೆ ಶ್ರಮ ಪಡಬೇಕು. ಹರಕೆ ಹೊತ್ತು ನಾವು ಸುಮ್ಮನೆ ಕೂತು ಕೂರಬಾರ್ದು, ನಾವು ಸಹ ಸ್ವಲ್ಪ ಶ್ರಮ ಪಡಬೇಕು. ನಮ್ಮ ಬೆನ್ನ ಹಿಂದೆ ದೈವ ಶಕ್ತಿ, ದೇವರ ಶಕ್ತಿ ಖಂಡಿತ ಇರ್ತದೆ. ನಾವು ಸಹ ಪ್ರಯತ್ನ ಪಟ್ಟರೆ. ನಮಗೆ ಮೊದಲು ನಂಬಿಕೆ ಮುಖ್ಯ, ದೈವ ದೇವರ ಬಗ್ಗೆ ನಂಬಿಕೆ ಮುಖ್ಯ. ನಂಬಿಕೆ ಇಟ್ಟು ನಾವು ಇಳಿಬೇಕು ಯಾವ ಕೆಲಸಕ್ಕಾದರೂ, ಖಂಡಿತ ಒಳ್ಳೆಯದಾಗ್ತದೆ.
ನಿಮ್ಮ ಹೆಸರು?
ಪ್ರಭಾಕರ್ ಅಂತ.
ಹಾ, ಓಕೆ.
ಏತನೇ ಪ್ರಾಯ?
ಯಾನ್ ಒಂಜಿ ಒರ್ಮನೂತ ಒಂಜಿ ಸಾವಿರದ ಒರ್ಮನೂತ ರಡ್ಡೆಟ್ ಪೋಯಿನಿ ಯಾನ್. ಐದು ಬೊಕ್ಕ ಪೋ ಒಂಜಿ ಏಳು ವರ್ಷ ಎಡ್ಡೆಡಿತ್ತೆ ಎಡ್ಡೆಡಿತ್ತೆ. ಐ ಐದು ಬೊಕ್ಕ ಒಂಜಿ ಮಂಡೆ ಆಲಾಂಡ್ ಮಂಡೆ ಆಲ ಪೋದು ಒಂಜಿ ಮಂದಿರ ಒಂಜಿ ಎತ್ತೊಂತೆ. ಹಾಂ, ಬೊಕ್ಕ ಆ ಊರ್ದ ಮರಾಠಿ ದಾಕುಲು ಒಂಜಿ ಪರಬೆ ಅಜ್ಜಿ ಬರ ಬರೋಂತಿರು ಅದೇ ಪೂಜೆಗೆ. ಅಲ್ತ್ ಬೊಕ್ಕ ಏನಾನ ಅಕುಲು ಲೆತ್ತೊಂದು ಪೋಯೆರ್. ಐದು ಪೋಯೆರ್ ಎಂಕ್ ಮರ್ದ್ ಮಲ್ತೇರು ಗಿದ್ದು ಮಲ್ತೇರು. ಬೊಕ್ಕ ಸಮ ಆತಿಯಾನು ಬೊಕ್ಕಲ ಇಡೀ ಬತ್ತಿ ಬೊಕ್ಕ ಯಾನ್ ಸಮ ಆಯ್ನಿ. ಐದು ಎನ್ನ ಮಂಡೆ ಒಂಕು ಓಡೆ ಪೋಡು ಅವು ದಾಲ ಎಂಕ್ ಗೊತ್ತು ದಾಲ ಗೊತ್ತು. ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲೇರಂದ ಎಂಕ್ ದಾಲ ಗೊತ್ತುಜಿ. ಹಾಂ, ಐದು ಬೊಕ್ಕ ಯಾನು ಐದು ಬೊಕ್ಕಲ ಯಾನು ಪೂರ ಮಂಡೆ ಆಲಾದ ಒಲ್ಪ ಪೋ ಪೋಯಂಡ ಅಂಗಡಿ ಸಾಮಾನು ಕದ ಪೋಂಡ ಬೊಕ್ಕೊಂಜಿ ಅಂಗಡಿ ಪೋಪು ಅಲ್ತ್ ಬೊಕ್ಕ ಪಿರ ಬರೋನು ಅಂಚೆನೆ ಮಂಡೆನೆ ಉಂದು ಆದಿತ್ತು. ಐದು ಬೊಕ್ಕ ಮೊಕುಲು ಎನ್ನ ಮೆಗ್ಗಿ ಅಲ್ಲು ಮೆಗ್ಗೆ ಈ ಪ್ರಭಾಕರೆ ಅಕುಲು ಮತ ನಾನು ನಾಡು ಪತ್ತಾದು ಹರೀಶೆ ಅಪ್ಪ ಅಮ್ಮ ಅಕುಲು ಮತ ನಾಡು ಪತ್ತಾದು ಆಯ್ ಬೋಜಿ.
ಪೋದು ಒಂಜಿ ಆಜಿ ತಿಂಗಳು ಮುಟ್ಟ ಕಾಂಟ್ಯಾಕ್ಟ್ ಇತ್ತೆ ಎಂಕ್ಲೆಡ. ಕಾಕಾಜಿ ಪಂಡ ಫೋನ್ ಪೂರ ದಾಲ ಇಜ್ಜಂಡ ಕಾಕಾಜಿ ಪೂರ ಪಾಡೊಂಜಿತ್ತೆ. ಐದೊಕ್ಕ ಇಜ್ಜಿ ಸುದ್ದಿ ಇಜ್ಜಿ, ಓಲು ಉಲ್ಲೆ ಎಂಚಿನ ಸಂಗತಿ ದಾಲ ಸುದ್ದಿ ಇಜ್ಜಿ.
ಇಲ್ಲ ಬಾಬಾನು
ಐದೊಕ್ಕ ಇಂಚ ಅವಳು ಕುಪ್ಪೆಟ್ಟು ಬರ್ಕೆಟ್ ಒಂದು ಬ್ರಹ್ಮಕಲಶ ಪುರಾಣಗ ಅಲ್ಪದೊಂಜನ ಅವಳು ತಿಕ್ಕಂಡಿಗೆ ಅಣ್ಣಗ್ ಅನ್ನೆ ಇಂಚ ಇಂಚ ಅನ್ನಡ ಪಂಡೇರಿ ಇಂಚ ಇಂಚ ಅಲ್ಪ ಉಲ್ಲೆ.
ಇಲ್ಲ ಕತ್ತಲ.
ಐದೊಕ್ಕ ಒಂತೆ ಎಂಕುಲು ಅನ್ನೆ ಪೂರ ಒಂತೆ ಪ್ರಯತ್ನ ಮಲ್ತೇರು, ಒಲ್ಪ ಒಳ್ಳೆ ತೂಕ ಒಂದು ನಂಬರ್ ಕಾಂಟ್ಯಾಕ್ಟ್ ಪೂರ ದೆತ್ತೊಂದು. ಐದೊಕ್ಕ ಒಂತೆ ಕಾಂಟ್ಯಾಕ್ಟ್ ತಿಕ್ಕಂಡು ಕಾಲಿಂಗ್ ಪೂರ ಮಲ್ಪರೆ ಶುರು ಮಲ್ತೇರ ದನಿನಕುಲು ಆಯ್ನ ತಾಂಕದನ ದನಿನಕುಲು. ಐದೊಕ್ಕ ಇಂಚ ಇಂಚ ಆಡ ಪಂಡದು ಲಾಸ್ಟ್ದ ಮಾಣಿಚಿಡು ಎಂಕುಲು ಆಯನ್ ಬರ್ಪಾಯ ಊರು ಬರ್ಪಾದು ಆಯನ ಕೈಟೆ ಪೂರ ಒಂಜಿ ಕ್ರಮ ಪೂರ ಮಲ್ಪಾದು ಹಿರಿಯಾಯತ ಮಂಕ್ಲೆ ಮಾತೇರದು ಮಲ್ಲಾಯ್ ಆಯನ ಕೈಟೆ ಪೂರ ಕ್ರಮ ಪೂರ ಮಲ್ಪಾದು. ಅಂಚ ಇತ್ತೆ ಇನಿ ಪೋಪುನಾಯ್ ಪಿದಾಡ್ನಾಯ್ ಅಂಚ ಅಕುಲು ದನಿನಕುಲು ಬರ್ರೆ ಪನೊಂದಿದ್ದೇರು. ಅಂಚ ಎಂಕುಲು ಪಂಡ ಅಕುಲು ತಾಂಗದೇರತ, ಅಂಚ ಒಂಜಿ ಪೋದು ಬರಡ್ ಎಂಕುಲು ಕಡಪುಡೊಡು ಇಲ್ಲ.